Hi friends, welcome to our art village life YouTube channel. ಇದು ನಮ್ಮ Tuesday vlog. ನಾವೇನಿವತ್ತು ಗದ್ದೆಯನ್ನು ಉಳಿದಿತ್ತು ಅಂತ ಹೇಳಿದ್ನಲ್ವ ನಿನ್ನೆ, ಅದನ್ನು ಕಟ್ಟೋದಕ್ಕೆ ಹೋಗಿದ್ವಿ. ಹಾಗಾಗಿ ಅಲ್ಲಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿ ಹೋದ್ಮೇಲೆ ಯಾವ ಥರ ನಾವು ಗದ್ದೆ ಕಟ್ಟೋದು ಅಂತ ಒಂದು ಸ್ವಲ್ಪ ತೋರಿಸೋಣ ಅಂತ. ಇನ್ನು ಫುಲ್ ಗದ್ದೆ ಅಂತೂ ಕಾಲೆಲ್ಲ ಮಂಡಿವರೆಗೂ ಉಳ್ಕೋತಾ ಇತ್ತು. ಇನ್ನೂ ಹೊಲ ಅಂತೂ ಫುಲ್ ಡ್ರೈನೇ ಆಗಿಲ್ಲ. ಮೋಸ್ಟ್ಲಿ ಈ ಸಲ ನೆಕ್ಸ್ಟ್ ಮುಂಗಾರು ಬಂದ್ರೂ ಗದ್ದೆಗಳೇನು ಡ್ರೈ ಆಗಲ್ಲ ಅನಿಸುತ್ತೆ. ನೋಡಿ, ಫುಲ್ಲು ಕಾಲೆಲ್ಲ ಫುಲ್ ಕೆಸರಾಗೋಯ್ತು. ಇನ್ನು ನಾವು ಇವು ಕೆಲಸ ಮಾಡ್ತಾಯಿದ್ವಿ. ಬಿಸಿಲು ತುಂಬ, ಆ ಥರ ಫೀಲ್ ಮಾಡ್ಕೊಂಡು ಮಾಡಿದ್ರೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಫುಲ್ ಎಂಜಾಯ್ ಮಾಡಿಕೊಂಡು ಮಾಡ್ತಾಯಿದ್ವಿ.
ಇದು ಗ್ಲೌಸ್ ಹಾಕೊಂಡಿರೋದು ಸ್ಟೈಲಿಗಲ್ಲ, ಅದು ಏನು ದಾರ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ,
ಅಯ್ಯೋ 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 ವೀಕ್ಷಕರೇ, ಸ್ಟೈಲು ಅನ್ಕೋಬೇಡಿ, ಸ್ಟೈಲ್ ಹೊರಟು ಹೋಗ್ತಾ ಇದೆ ಇಲ್ಲಿ.
ಇದು ದಾರ ಸಿಕ್ಕಾಪಟ್ಟೆ ಕುಯ್ಯುತ್ತೆ. ಹಾಗಾಗಿ ಅದು ಫುಲ್ ಟೈಟಾಗಿ ಕಟ್ಟಬೇಕಲ್ವಾ.
ಉರಿಯುತ್ತೆ ಅದು ತೆಂಗಿಂದು. ಇದು ನೋಡಿ ಬೇಕಾರೆ
ಅದನ್ನ ಏನ್ರಲ್ಲಿ ಮಾಡೋದು? ತೆಂಗಿಂದ್ರಲ್ಲ, ಸೆಣಬಲ್ವಾ?
ತೆಂಗಿಂದು ಅದು ಏನ್ ಅನ್ಕಂಡಿಯ? ಹಾ, ಸೆಣಬಲ್ಲ, ತೆಂಗಿಂದು ಕಣಲೆ, ತೆಂಗಿನ ನಾರಲೆ.
ಸೆಣಬು ಗೊತ್ತಿಲ್ಲ. ಇದು ತೆಂಗಿಂದ, ತೆಂಗಿನ ನಾರಲ್ಲ,
ಹ್ಞೂ, ತೆಂಗಿಂದೇ ಅದು, ತೆಂಗಿನ ಮರದ್ದು ಅದು. ಜಾಬ್ ಜಾಬ್ ಅಂತ, ಜಾಬು ಜಾಬ್ ಅಲ್ಲ.
ಜಾಬ್ ಅಲ್ಲ, ಜಾಬು ಜಾಬು. ನಾನು ಸೆಣಬು ಸೆಣಬು ಅನ್ಕೊಂಡಿದ್ದೆ. ಈ ಥರ ಫುಲ್ ಎಳೆದು ಟೈಟಾಗಿ ಕಟ್ಟಬೇಕು.
ಆಗ ಬೆಳ್ಳು ಕೈ ಎಲ್ಲವ ಉರಿಯೋದಲ್ಲ, ಕಿತ್ತು ಬರ್ತವೆ ಇಲ್ಲಿ. ಸರಿಯಾಗಿ ಗದ್ದೆ ಕುಯ್ದು ತ್ಯಾವಿಲ್ದ ಹೋದ್ರೆ ಭತ್ತ, ಇಲ್ಲ ಅಂದ್ರೆ ಇಲ್ಲಿ
ಮೊಳಕೆ ಭತ್ತ, ಭತ್ತ ನೋಡಿ ಇಲ್ಲ ಮೊಳಕೆ ಬಂದ್ಬಿಟ್ಟವೆ.
ಮೊಳಕೆ. ನೀರೊಳಗೆ ಕುಯ್ದಾಕಿರಿ ಹಿಂಗೆ. ಇದು ಸಮಸ್ಯೆ ರೈತರ ಪರಿಸ್ಥಿತಿ.
ರಾಷ್ಟ್ರೀಯ ರೈತರ ದಿನದ ಶುಭಾಶಯಗಳು.
ರಾಷ್ಟ್ರ ರೈತರ ದಿನಾಚರಣೆ ನೋಡಿ. ಯಾವನ ವಿಡಿಯೋ ಬೈತ ನೋಡಿ, ಆ ಕಬ್ ಕಡೆಯೇನು ಇಂಥ ಇದಕ್ಕೆ ತಂದು ಹಾಕ್ಯಾನೆ.
ಅಂತ
ಹ್ಞೂ ನೋಡ್ತಾರಲ್ಲ, ನಾ
ಈ ಥರ ಕಾಲು ಉಣ್ಕಂತಿರೋದು. ಡ್ಯಾನ್ಸ್ ಅಲ್ಲ ಇದು.
ಇದು ಬರೀ ಇಷ್ಟು ಮಾತ್ರ ಅಲ್ಲ, ಇದನ್ನು ನೋಡಿ ಇಲ್ಲಿಂದ ಮೇಲ್ ತಗೊಂಡೋಗಿ ಹತ್ತಿ ಅಲ್ಲೊಂದು ಟ್ಯಾಕ್ಟ್ರ್ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಹೊರಬೇಕು.
ಬರೀ ಅಷ್ಟೇ ಅಲ್ಲ, ಅದು ಮೌಂಟ್ ಎವರೆಸ್ಟ್ ಹತ್ತಿದಂಗೆ ಆಗುತ್ತೆ.
ಅದು ಮೌಂಟ್ ಎವರೆಸ್ಟ್ ಹತ್ತಿದಂಗಾಗುತ್ತಂತೆ. ಇದು ಇಲ್ಲಿಂದ ಅದು ಹೊರೆ ಹೊತ್ಕೊಂಡು ತಗೊಂಡೋಗೋದು ತುಂಬ ಕಷ್ಟನೇ.
ಆಮೇಲೆ ಕಟ್ಟ ಕಡೆಯದಾಗಿ ಕಾಡುವ ಪ್ರಶ್ನೆ ಒಂದೇ, ಎರಡು ತುತ್ತು ಅನ್ನ ಉಣ್ಣಕ್ಕೆ ಇಷ್ಟೆಲ್ಲ ಗೋಳಾಡ್ಬೇಕಾ? ಎರಡು ಹೊತ್ತಿನ ಊಟಕ್ಕೆ ಇಷ್ಟೆಲ್ಲ ಗೋಳಾಡ್ಬೇಕು ಅಂತ ಎಲ್ಲದೂ ಬಿಟ್ಟರೆ
ಹ್ಞೂ ಹ್ಞೂ
ದೇಶಕ್ಕೆ ಅನ್ನ ಬೆಳೆಯೋದು ಯಾರು? ಕುಡೆ ಕಟ್ಟರು ಕುಡೆ ಥೋ
ಈ ಥರ ಆ ಥರದ್ದು ಗದ್ದೆ ಇದನ್ನು ಕಟ್ಕೊಬಿಟ್ಟು ದಾರನ
ಡಾನ್ಸ್ ಮಾಡ್ಕೊಂಡು
ಡ್ಯಾನ್ಸ್ ಮಾಡ್ಕೊಂಡು ಗದ್ದೆ ಕಟ್ಟೋದು.
ನಿಮಗೆ ಡಾನ್ಸ್ ಬರಲಿಲ್ಲ ಅಂದ್ರೆ ಗದ್ದೆ ಡಾನ್ಸ್ ಕಲಿಸುತ್ತೆ. ಹಾಂ, ಯಾರೋ ಒಬ್ಬ ಡಾನ್ಸರ್ ಇದ್ದಾನಲ್ಲ ಅವನು,
ಯಾರು?
ಮೈಕಲ್ ಜಾಕ್ಸನ್. ಹಾಂ, ಅವನಿಗಿಂತ ಚೆನ್ನಾಗಿ ಡಾನ್ಸ್ ಮಾಡ್ಬೋದು ನಮ್ಮ ಗದ್ದೆ ಕಟ್ಬೇಕಾದ್ರೆ. ಆಯ್ತಾ? ಈ ಥರ ಎಲ್ಲ ಮಾಡ್ರನ್, ಎಲ್ಲ ಎಲ್ಲ ಮಾಡ್ರನ್ ಎಲ್ಲ ಚೇಂಜ್. ಕನ್ನಡ ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿಲಿ ರೈತರು ಗದ್ದೆ ಒಳಗೆ ನಡೆಯೋದು ನಡ್ದಂಗೆ ನಡೆಯೋದನ್ನೇ ಡಾನ್ಸ್ ಅನ್ಕೊಂಡಾರೆ ಹಿಂಗೆ.
ಇನ್ನು ಇಷ್ಟು ಬಾಕಿ ಇದೆ ಅಷ್ಟೆ. ನಾನು ಇಷ್ಟು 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 ಇವತ್ತಿಗೆ ನಂದು ನಿನ್ನೆ ಬೆಳಗ್ಗೆಯಿಂದ ಇಲ್ಲಿವರೆಗೂ 3 ಗದ್ದೆ ಕಟ್ಟಿದ್ದೀವಿ.
ಸದ್ಯಕ್ಕೆ ಇವತ್ತಿಗೆ ಇಷ್ಟು ಬಾಕಿ ಇದೆ,
ಅದು ಇಬ್ಬರೇ, 1 ಎಕರೆ, 1 ಎಕರೆನಾ ಒಂದು 7 ಗಂಟೇಲಿ ಇಬ್ಬರು ಕಟ್ಟಿರೋದು.
1 ಎಕರೆ. ಹಾಂ, ಇದು ರೆಕಾರ್ಡ್ ಆಫ್ ಇದಕ್ಕೂ ಹೋಗುತ್ತೆ ಈಗ.
ಏನಕ್ಕೆ ಬುಕ್ ಆಫ್ ರೆಕಾರ್ಡಿಗ, ಗಿನ್ನಿಸ್ ರೆಕಾರ್ಡಿಗ,
ಇಯರ್ ಆಫ್ the ಗದ್ದೆ ಕಟಿಂಗಿಗೆ ಹೋಗುತ್ತೆ ಅದು.
ಇಯರ್ ಆಫ್ the ಗದ್ದೆ ಕಟ್ಟಿಂಗು. ಅದು ಫುಲ್ ಎಲ್ಲ ಕಟ್ಕೊಂಡು ಇವಾಗ ಅದೊಂದು ಕೆಳಗಡೆ ಸ್ವಲ್ಪ ಇತ್ತು, ಅದು ನಿನ್ನೆ ಇದ್ದು ಇದು ಸ್ವಲ್ಪ ಇಷ್ಟು ಉಳ್ದಿತ್ತಷ್ಟೇ. ಇನ್ನು ಕೆಳಗಡೆ ಅದೊಂದು ಗದ್ದೆ ಕಟ್ಟಿದ್ವಿ. ಇನ್ನು ಇವತ್ತು ಅದ್ರ ಕೆಳಗಡೆದು ಮತ್ತು ಏನು ಇಷ್ಟು ಉಳಿದಿದೆ ಇದನ್ನು ಕಟ್ತಾ ಇದ್ದೀವಿ. ಇನ್ನೊಂದು ಅರ್ಧ ಗಂಟೆಲೆಲ್ಲ ಮುಗ್ದೋಗ್ಬಿಡುತ್ತೆ. ಇನ್ನು ಹೋಗಿ ಕಣ ಸಾರಿಸ್ಕೋಬೇಕು.
ಮತ್ತೆ ಭೇಟಿಯಾಗೋಣ ಕಣ ಸಾರಿಸೋ ಹೊತ್ತಿಗೆ.
ಇನ್ನು ಅಲ್ಲಿಂದ ಬಂದು ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಎಳ್ನೀರನ್ನ ಕುಡಿಯೋಣ ಅಂತ ಮನೆ ಹತ್ರ ಬಂದ್ವಿ. ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಮನೆಗೆ ಬಂದ್ವಿ. ನಾವು ನಿಜವಾಗ್ಲೂ ಕೆಲಸನ ಕೆಲಸ ಮಾಡಬೇಕು, ಅಯ್ಯೋ ಮಾಡಬೇಕಲ್ಲ ಅಂತ ಮಾಡ್ತಿಲ್ಲ. ಇನ್ನು ಸುಮ್ಮನೆ ಹೋಗಬೇಕು, ಟೈಮ್ ಪಾಸು. 1-2 ಗಂಟೆ 3 ಗಂಟೆ ಮಾಡೋದು, ಮತ್ತೆ ಬರೋದು, ಮತ್ತೆ ಬೇಜಾರಾಯಿತು ಅಂದರೆ ಮನೇಲೇ ಇರೋದು, ಇಲ್ಲಾಂದರೆ ಹೋಗೋದು, ಆ ಥರ ಮಾಡ್ತಿದ್ದೀವಿ. ಹಾಗಾಗಿನೇ ಅನಿಸುತ್ತೆ ಫುಲ್ಲು ಮೈಂಡು ಬಾಡಿ ಎಲ್ಲ ಫ್ರೀಯಾಗಿ ಮಾಡ್ತಿರೋದ್ರಿಂದ ನಿಜವಾಗ್ಲೂ ಸುಸ್ತು ಅಂತಲೂ ಅನ್ನಿಸ್ತಿಲ್ಲ, ಮತ್ತು ಕಷ್ಟ ಅಂತಲೂ ಅನ್ನಿಸ್ತಾ ಇಲ್ಲ. ಫುಲ್ಲು ಎಂಜಾಯ್ ಮಾಡ್ಕೊಂಡೇ ಕೆಲಸನ ಮಾಡ್ತಿದ್ದೀವಿ. ಹಾಗಾಗಿ ಅಷ್ಟು ಬಿಸಿಲಿದ್ರೂ ನಮಗೆ ಬಿಸಿಲು ಅಂತಲೇ ಅನ್ನಿಸ್ತಿಲ್ಲ. ಅಲ್ಲಿ ಎಳ್ನೀರು ಕುಡಿಬೇಕಾದ್ರೂ ಅಷ್ಟೇ, ಎಲ್ಲ ಮರದ್ದು ಒಂದೊಂದು ಟೇಸ್ಟ್ ಮಾಡೋಣ ಅಂತ ಹೋದ್ವಿ.
ಈಗ ಯಾವ ಮರದಲ್ಲಿ ಈ ಮರ ಟೇಸ್ಟ್ ನೋಡಾಯಿತು. ಈಗ ಅಲ್ಲಿ ಯಾವುದೋ ಮರ ಚೆನ್ನಾಗಿರೋದು. ಈಗ ಈ ಮರದ್ದು ಯಾವ ಥರ ಇದೆ ನೋಡಬೇಕು. ಆ ಮರದ್ದು ಚೆನ್ನಾಗಿತ್ತು. ಅದು ಎಂಥದ್ದು ಅಳಬೆ ಹಂಗೆ ಎದ್ದಿರ್ತಾವಲ್ಲ, ಅವೆಂಥ ಅಳಬೆ?
ಮರದ ಬೇರಲ್ಲಿ ಬೇರಲ್ಲಿ ಬರುತ್ತೆ ಅದೊಂದ ಒಂಥರ ಫಂಗಸ್ ಥರ ಬಂದು ಬರುತ್ತೆ.
ಮರದ ಬೇರೋ ಅಳಬೆ ಹ್ಞೂ
ಮರದ ಬೇರು ಸತ್ತಿರುತ್ತಲ್ಲ, ಸತ್ತು ಬೇರಲ್ಲೇ ಅಣಬೆ ಬರೋದು.
ಹ್ಞೂ
ಸತ್ತೋಗಿರೋ ಹುಲ್ಲಲ್ಲಿ ಬೇರಲ್ಲಿ.
ಹ್ಞೂ ವೇಸ್ಟ್ ಅಳಬೆ ಅಲ್ವಾ ಇವು?
ಇನ್ನು ಅಲ್ಲಿಂದ ನಮ್ಮದೇನು ಕೆಲಸಗಳೆಲ್ಲ ಉಳಿದಿತ್ತು, ಬೆಳಗ್ಗೆ ಹಾಗೇ ಬಿಟ್ಟೋಗಿದ್ದೆ, ಅದನ್ನೆಲ್ಲ ಮಾಡಿಕೊಂಡು ಇನ್ನು ಕಣ ಸಾರಿಸೋಣ ಅಂತ ಹೋದ್ವಿ. ಇನ್ನೇನು ನಾಳೆ ಎಲ್ಲ ಗದ್ದೆನ ಹೊತ್ತು ಒಂದು ಅರ್ಧ ಆದರೂ ಮನೆಗೆ ಬರುತ್ತೆ, ಹಾಗಾಗಿ ಕಣ ಸ್ವಲ್ಪ ಡ್ರೈ ಆಗಬೇಕಲ್ವ, ಹಾಗಾಗಿ ಸಂಜೆ ಒಂದು 5 ಗಂಟೆಗೆಲ್ಲ ಸಾರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದನ್ನು <laughs> ನಿಜವಾಗ್ಲೂ ಕಣ ಸಾರಿಸೋದಂತೂ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಚಿಕ್ಕವರಿದ್ದಾಗ ಅಪ್ಪ ಅಮ್ಮನ ಜೊತೆ ಹೋಗಿ ಕಣ ಸಾರಿಸ್ತಿದ್ದಿದ್ದು ನೆನಪಾಯಿತು. ನಿಜವಾಗ್ಲೂ ತುಂಬ ಗ್ಯಾಪ್ ಆಗಿತ್ತು ಇದೆಲ್ಲ ಒಂಥರ ಫೀಲ್ ಮಾಡಿ. ಇದೆಲ್ಲ ಕೆಲಸ ಮಾಡ್ತಾ ಮಾಡ್ತಾ ನಾವೂ ಫುಲ್ ಹಿಂದೆ ಹೋಗಿದ್ವಿ. ಹಿಂಗೆ ನಾವು ಏನಾದರೂ ಹಿಂಗೆ ಕೆಲಸ ಮಾಡ್ತಿದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಆಲ್ಮೋಸ್ಟ್ ಮಾಡ್ತಾನೆ ಇರ್ತೀವಿ. ಒಂದು ಸ್ವಲ್ಪ ಮೆಮೊರೀಸ್ ಜಾಸ್ತಿ, ಹಿಂದೆದೆಲ್ಲ ನೆನಪಿಸ್ಕೊಂಡು ಮಾತಾಡಿಕೊಂಡು ಮಾಡೋದು ಜಾಸ್ತಿ ನಾವು.
ಬಗಡ ಸತ್ತೋಯ್ತು ಅಂತಾರೆ ಲಾಸ್ಟಿಗೆ ಬಂದು ಬರುತ್ತಲ್ಲ ಅದನ್ನು.
ಬಗಡ್ ಸತ್ತೋಯ್ತಿದು
<laughs> ಹ್ಞೂ
ಅಲ್ಲ, ನಿಜ ಸತ್ತೋಗುತ್ತೆ. ಯಾಕೆ ಹೇಳು?
ಯಾಕೆ?
ಇದ್ರದ್ದು ಕೆನೆ ಅಂತ ಇದೆಲ್ಲ ಕೂರುತ್ತಲ್ಲ, ಲಾಸ್ಟಿಗೆ ಏನು ಉಳಿಯುತ್ತೆ ಇದ್ರಲ್ಲಿ?
ಹ್ಞೂ ಹ್ಞೂ
ಅದ್ರ ಜೊತೆ ಬರೋ ಮಣ್ಣು. ಈ ಕಾಲ ಮಕ್ಳಿಗೆ ಕಣ ಅಂದ್ರಿ ಎಂತದ ಪಾಪ, ಕಣ ಎಂತದ ಪಾಪ ಅಂತಾನೆ.
ಕಣ ಹೋಗ್ಲಿ, ಒಕ್ಲಾಟ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ.
ಒಕ್ಕಲಾಟ ಅಂತ.
ಆಮೇಲೆ ಆದರೂ ಒಬ್ಬೊಬ್ರ ಕಡೆ ಒಂದೊಂದು ಥರ ಕಣ ಮಾಡ್ತಾರಲ್ಲ, ನಮ್ಮ ಕಡೆ ಕೆತ್ಕಣ ಅಂತ ಮಾಡ್ತಾರೆ, ಕೆತ್ಬಿಟ್ಟು.
ನಿಮ್ಮ ಕಡೆ ರಾಗಿ ಇದು ಮಾಡಲ್ವಲ್ಲ, ಭತ್ತ ಹಣಿತಾರೆ ನೋಡು, ಅದಕ್ಕೆ ಆ ಕಣ ಬೆಸ್ಟು.
ಹಾಂ ಹಾಂ,
ನಾವು ಇದ್ರಲ್ಲಿ ಹುಳ್ಳಿಕಾಳು, ರಾಗಿ, ಆಮೇಲೆ ಸಣ್ಣ ದವಸ ಎಲ್ಲ ಅದ್ರಲ್ಲಿ ರಾಗಿ ನಿಮ್ ಕೆತ್ಕಣದಲ್ಲಿ ರಾಗಿ ತೋರಕ್ ಆಗೋದೇ ಇಲ್ಲ.
ರಾಗಿ ಎಲ್ಲ ಬೆಳ್ಕೊಳ್ಳೋದ್ರಿಂದ. ಹಾಂ, ಅಂದ್ರೆ ಇಷ್ಟು ಕ್ಲೀನ್ ಇರಲ್ಲ ನಮ್ಮದು ಕೆತ್ಕಣ, ಇಷ್ಟು ಪರ್ಫೆಕ್ಟ್ ಬರಲ್ಲ, ಸ್ವಲ್ಪ.
ಹಾ, ಹಿಂಗ್ ಬರಲ್ಲ.
ಹೀಗೆ.
ಕಣ ಆಯ್ಕೆ ಮಾಡಕ್ ಜಾಗ ನೆಲದ್ದು
ಹ್ಞೂ ಹ್ಞೂ
ಮಳ್ ನೆಲ ಆಗಲ್ಲ, ಒಂಥರ ಇದಾದ್ರೆ ಗಟ್ಟಿ ಕೂರಲ್ವಲ್ಲ, ಕಲ್ಲು ನೆಲ ಅಂತ ಏನೇನೋ ಮಾಡಾರ ಅವಾಗ.
ಹ್ಞೂ ಹ್ಞೂ
ಈಗ ಅತ್ಲಾಗೆ ಕಣ ಈ ಮಷೀನಲ್ಲಿ ಒಡ್ಸೋದಲ್ವಾ.
ಹ್ಞೂ
ಆಮೇಲೆ ನಿಮ್ದು ಕೆತ್ಕಣ ಇದಾಗದು ಯಾಕೆ ಹೇಳು, ದನ ತುಣಿಸ್ತೀರಿ ಹುಲ್ಲ, ಆಮೇಲೆ ಹಣಿಯರು ಬತ್ತವ, ಅದಕ್ಕೆ ಅದು ಸಾಕಾಯ್ತು.
ಹ್ಞೂ ಹ್ಞೂ
ಇದು ಕಲ್ಲು ಹೊಡಿತೀವಲ್ಲ ನಾವು, ಆಗ ಕಿತ್ಕ ಬರುತ್ತೆ ಭತ್ತ, ಭತ್ತದ.
ಕಲ್ಲು. ಹ್ಞೂ, ಕಲ್ಲು ಹೊಡೆಯೋದಕ್ಕೆ ಜಾಸ್ತಿ ಇದು. ನಮ್ಮ ಕಡೆ ಎಲ್ಲ ದನ ದನ ಒಂದು ಕಡೆ ಕೋಲ್ ಮಧ್ಯೆ ಕೋಲ್ ಕಟ್ಬಿಟ್ಟು ಉದ್ದಕ್ಕೆ ಹಗ್ಗ ಕಟ್ಟಿ ಅದಕ್ಕೆ ದನ ಕಟ್ಟೋರು, ಅದನ್ನು ದನ ಓಡ್ಸೋರು ಭತ್ತದ ಹುಲ್ ಮೇಲೆ.
ಹ್ಮ್ ಹಾ, ತುಂಡಾಡಿದ್ರೆ ಹೋಗುತ್ತೆ ಅದು, ರಾಗಿ ಹಂಗೆ ಹೋಗಲ್ಲ, ರಾಗಿ ಗಟ್ಟಿ.
ಹಾಂ, ರಾಗಿ ರೋಣ್ಗಲ್ಲೇ ಹೊಡಿಬೇಕು.
ಕಲ್ಲು ಹೊಡಿಬೇಕಾ, ಆವಾಗ ಕಣ ಕಿತ್ತು ಬರುತ್ತೆ.
ಹ್ಞೂ
ಆಮೇಲೆ ದಪ್ಪನೂ ಹಾಕ್ಯಣಕ್ಕಾಗಲ್ಲ ರಾಗಿಯ, ತಳ್ಳಗೆ ಹಾಕಬೇಕು. ಭತ್ತ ಹಾಕ್ಯಂತಾರಲ್ಲ ಕಣಕ್ಕೆ.
ಹಾಂ,
ಅಪ್ಪ ಇದು
ಅವಾಗೆಲ್ಲ ಎಷ್ಟು ಚೆನ್ನಾಗಿತ್ತಲ್ವಾ ಕಣ, ಹುಲ್ಲು ಹಾಕೋರು, ಅಲ್ಲಿ ಹುಲ್ಲಲ್ಲಿ ಹೋಗಿ ಆಟ ಆಡೋದು.
ಈಗಲೂ ಈ ಕಣ ಮಾಡಿ ಸಾರಿಸಿ ಆದ್ಮೇಲೆ ಜನ ಉಡ್ಲು ಪಡ್ಲು ಆಟ ಆಡೋದು ಎಷ್ಟು ಚೆನ್ನಾಗಿರುತ್ತೆ. ಆಗಿರೋದು ಮಕ್ಕಳೇ ಇಲ್ಲ, ಒಬ್ಬೊಂದೇ ಮಕ್ಳು ಮಾಡ್ಕೊಂಡ್ರೆ ಮತ್ತೆ ಇದೊಂದಿಷ್ಟು.
ಅಯ್ಯೋ, ಇವಾಗ ಮಕ್ಕಳೇ ಇಲ್ವಲ್ಲ, ಒಬ್ಬನೇ ಮಗ. ಅವಾಗ ಊರು ಅಂತ ಇತ್ತು, ಇವಾಗ ಊರು ಅನ್ನೋದು ಇಲ್ಲ. ಕಣಕ್ಕೆ ಹುಲ್ಲು ಹಾಕಿ ಅದೇನೋ ಚೆನ್ನಾಗಿ ಇದು ರಾಶಿ ಎಸಿತಾರೆ ನೋಡಿ, ಭತ್ತದ ರಾಶಿ ಎಸಿತಾರಲ್ಲ, ಅದು ನೋಡೋದಕ್ಕೆ ಒಂಥರ ಚಂದ.
ಹ್ಮ್ ಹ್ಮ್ ನೋಡೋಕೆ ಚಂದ ಅದು. ಮತ್ತೆ
ಅದು ಭತ್ತ ಫಸ್ಟು ಭತ್ತ, ಆಮೇಲೆ ಇದು ಫಸ್ಟ್ ಜಳ್ಳು, ಹಾಂ, ಆಮೇಲೆ ಭತ್ತ, ಆಮೇಲೆ ಕಲ್ಲು ಮಣ್ಣು, ಆ ಥರ ಕರೆಕ್ಟಾಗಿ ಹೆಂಗೆ ಅಂದರೆ ಒಂದು ಈ ಥರ ಮಷೀನು ಆ ಥರ ಮಾಡೋಕ್ಕಾಗಲ್ಲ.
ಫಸ್ಟು ಜಳ್ಳು, ಆಮೇಲೆ ಭತ್ತ, ಆಮೇಲೆ ಕಲ್ಲು ಮಣ್ಣು. ಮಷೀನು ಮಾಡಲ್ಲ ಅಷ್ಟು ಆ ಥರಕ್ಕೆ,
ಮತ್ತು ಅಷ್ಟು ನೀಟಾಗಿ ಎಸೆಯೋರು.
ಆ ಥರಕ್ಕೆ ಮಾಡೋದು
ಇವಾಗೆಲ್ಲ ಅದನ್ನು ಒಂದು ಟೆಕ್ನಿಕ್ ಅಲ್ವಾ, ಇವಾಗೆಲ್ಲ ಬರಲ್ಲ ಅದು.
ಎಲ್ಲರಿಗೂ ಬರಲ್ಲ ಅದು, ಎಲ್ಲರಿಗೂ ಬರಲ್ಲ. ಹಳೆ ಕಾಲದವ್ರು ಹೇಳ್ತಾರೆ, ಈಗ ಅವ್ರಿಗೂ ಪಾಪ ಕೈ ಸೋತೋ ಇದಾವೆ, ಮಾಡಲ್ಲ. ಈಗಿನ ಕಾಲ ಮರ ಹಿಡ್ಕೊಂಡು ಇಲ್ಲೇ ಮೇಲೆ ಚಲ್ಕೋಬೇಕಾಗತ್ತೆ.
ಇವಾಗ ಸರಿಯಾಗಿ ನಮಗೆಲ್ಲ ತೂರೋದಕ್ಕೆ ಬರಲ್ಲ.
ಆಮೇಲೆ ಹಿಂಗೆ ಎಸಿತಾರಲ್ಲ, ಆ ಧೂಳು ಒಟ್ಟೆಲ್ಲ ಮೈ ಮೇಲೆ ಬರೋದು, ಅದು ಮೈ ಮೇಕೆ ಬರುತ್ತೆ ಅದು.
ಹ್ಞೂ ಹ್ಞೂ, ಅವಾಗೆಲ್ಲ ಡಸ್ಟ್ ಅಲರ್ಜಿ ಎಲ್ಲ ಏನಿರಲಿಲ್ವಲ್ಲ, ಇವಾಗ ಒಂಚೂರು ಧೂಳು ಹಿಂಗೆ ಇದ್ರಲ್ಲಿ ಆದರೆ ಸಾಕು ಡಸ್ಟ್ ಅಲರ್ಜಿ ಆಗುತ್ತೆ.
ಒಡ್ಡಾಡಿದ ಡಸ್ಟ್ ಎಲ್ಲ ಜಾಗ ಆಯ್ತು ಈಗಲೇ.
ಹ್ಞೂ,
ಅಡಿ ಒಂದಿಷ್ಟು ಹಾಕ್ಕೊಂಡು ಇನ್ನಿಂದ ಇವ್ರಿಗೆ ಬಂದರೆ,
ಈಗ ಇಷ್ಟು ಮಾಡಿವಲ್ಲ, ಇನ್ನು ಅರ್ಧ ಮಾಡಿ ಸಾಕಾ? ಇಷ್ಟ.
ಅಲ್ಲಿಂದ ಒಂದಿಷ್ಟು ಬಂದರೆ ಇಲ್ಲಿವರೆಗೆ ಆಗ್ತಾ
ಹ್ಞೂ ಹ್ಞೂ
ಮಾಡ್ಬೇಕು.
ನೀರು ಹೋಗ್ತಾ ಇದಾವೆ.
ನಾವೆಲ್ಲ ಹೆಂಗೆ ಗೊತ್ತಾ ಸಾರಿಸ್ತಿದ್ದಿದ್ದು, ಅಂಗ್ಳ ಸಾರ್ಸೋದಾದ್ರೆ ಈ ಥರ ಇದನ್ನೆಲ್ಲ ಸಾರ್ಸೋದಾದ್ರೆ ಫಸ್ಟು ಈ ಥರ ಹಿಂಗೆ ಹಿಂಗೆ ಗಡರಿಗೆ ನೆನೆ ಹಾಕೊಳೋದು ಸಗಣಿನ, ಇದರಲ್ಲಿ ಚಂಬಲ್ ಕೊಡದಲ್ಲಿ ಅಥವಾ ಇದ್ರಲ್ಲಿ ಹುಯ್ಕೊಂಡು
ಅದು ಎಷ್ಟಾಗ್ಲ ಸಾರಿಸ್ತೀರಿ? ತರ ತರ ತರ
ಈ ಥರ ಸಾರಿಸ್ತಿರ್ಲಿಲ್ಲ.
ನಾವು ಅದನ್ನು ಪಾಲಿಸ್ತಾ ಬರ್ಬೇಕು.
ಹೌದು, ನಿಜವಾಗ್ಲೂ ಅದು ಆಗಿಂದ ಬೆಳೆಸ್ಕೊ ಬಂದಿರೋದೋ ಇಲ್ಲ ನಾವು ದೊಡ್ಡರ ನೋಡಿ ಕಲ್ತಿರೋದೋ ಗೊತ್ತಿಲ್ಲ. ಈ ಥರ ಎಲ್ಲ ಕಣನ ಸಾರ್ಸಾದ್ಮೇಲೆ
ಅಲ್ಲ, ಅದು ಬ್ಲಡ್ ಅಲ್ಲಿ ಬಂದಿತ್ತದು. ಅದೇನಿತ್ತು ಹೇಳೋ, ಇದೆಲ್ಲ ತುಣಿಬಾರ್ದು
ಬ್ಲಡ್ಡಲ್ಲೇ ಬಂದಿದ್ಯಾ? ಹಂಗೆ ಮತ್ತೆ ನಮ್ಮ ಮಕ್ಳಿಗೂ ಬರಬೇಕಲ್ಲ ಈಗ.
ಬರುತ್ತೆ, ಸಗಣಿ ತುಣಿಬಾರ್ದು, ಬಟ್ ಅವು ಬೇರೆ ತರ ಅನ್ಕೊಂತಾರೆ.
ಅಲ್ಲ, ಇವಾಗ ಈಗ ಏನು ಸಾರಿಸಿದೀವಿ, ಇದಕ್ಕೆ ಸ್ಲಿಪ್ಪರ್ ಹಾಕೊಂಡು ಹೋಗೋದಕ್ಕೆ ಆಗೋದೇ ಇಲ್ಲ. ಕಾಲು ಹೋಗು ಅಂದ್ರೂ ಬ್ರೈನ್ ವಾಪಸ್ ತಗೊಳ್ಳೋದು ಕಾಲ. ಇದ್ರ ಮೇಲಂತೂ ಸ್ಲಿಪ್ಪರ್ ಹಾಕೊಂಡು ಓಡಾಡೋಕೆ ಸಾಧ್ಯನೇ ಇಲ್ಲ.
ಅದನ್ನ ಮಕ್ಕಳಲ್ಲಿ ಬೆಳೆಸಿದ್ದಾರೆ. ಚಿಕ್ಕ ಮಕ್ಕಳಲ್ಲಿ ಯಾರೋ ಯಾವತ್ತೂ ಹೇಳಿರ್ತಾರೆ ನಮಗೆ, ಅದು ಸಬ್ ಕಾನ್ಶಿಯಸ್ ಮೆಮೊರಿಲಿ ಇದಾಗಿರುತ್ತೆ.
ಲಾಕಾಗಿರುತ್ತೆ.
ಹಾ, ಅದು ಇಲ್ಲಿಗೆ ಬಂದಾಗ ಓಪನ್ ಆಗುತ್ತೆ, ನಮಗೆ ಗೊತ್ತಿಲ್ದಂಗೆ ಆಗುತ್ತೆ ಅದಷ್ಟೇ.
ನಡಿ ಹೋಗ್ಬಾರ್ದು, ಸಗಣಿ ದೇವ್ರ ಸಮಾನ, ಅದನ್ನ ಅದು ತುಣಿಬಾರ್ದು, ಅದು ಸ್ಲಿಪ್ಪರ್ ಕಾಲಲ್ಲಿ ತುಣಿಬಾರ್ದು, ಅದೊಂಥರ ತಲೆಯಲ್ಲಿ ಕುತ್ಕೊಂಡಿದೆ ಹಂಗೆ.
ಹಾ, ಸಗಣಿ ಒಂದೊಂತರ ಒಂದೊಂಥರ ಅದು ರೂಪಧಾರಣ ಆಗುತ್ತೆ. ಇಲ್ಲಿದ್ದಾಗ ಇದು ತಿಪ್ಪಿಗೆ ಹಾಕಿದ್ರೆ ಗೊಬ್ಬರ, ಗಣಪತಿ ಇದು ಮಾಡಿದ್ರೆ ಅದೇ ಫಸ್ಟ್ನೇ ಪೂಜೆ
ಅದು ದೇವರು ಅದೇ ಶ್ರೇಷ್ಠ ಅಂತ ಹೇಳ್ತಾರಲ್ಲ ಗಣಪತಿಲಿ ಮಾಡಿರೋ
ಶ್ರೇಷ್ಠ. ಗರ್ಕೆ ಗರ್ಕೆ ಇಲ್ಲ ಸಗಣಿ
ಗರ್ಕೆ ಸಗಣಿ
ಇದೆಲ್ಲ ಇದೆ ಪ್ರತೀತಿ, ಬಟ್ ಹೋಗುತ್ತೆ ಅದನ್ನ.
ಅದು. ಈಗ ನನ್ನ ಮಗನೇ ಇಲ್ಲಿಗೆ ಬಂದು ಬರೀ ಕಾಲಲ್ಲಿ ನಡಿ ಅಂದ್ರೆ ನಡೀತಾನ?
ಆಮೇಲೆ ಅದನ್ನ ದಡ್ರ ಕಡ್ರೋ ಏನೋ ವಯಸ್ಸಾಗಿದೆ, ವಯಸ್ಸಾದ್ರೆ ನಮಗೆ ಉಳಿಸಿದ್ದಾರೆ, ನಮಗೆ ಕೊಟ್ಟು ಹೋಗಿದ್ದಾರೆ, ಬಟ್ ನಾವು ಮುಂದಕ್ಕೆ ಕೊಟ್ಟು ಹೋಗ್ಬೇಕು ಅದನ್ನ.
ಕೆಲಸನೇ ಮಾಡಲಿಲ್ಲ ಅಂದರೆ ಮುಂದಕ್ಕೆ ಹೆಂಗೆ ಕೊಟ್ಟಾಗಕ್ಕೆ ಸಾಧ್ಯ?
ಮತ್ತೆ ಈ ಥರ ಕೆಲಸ ಮಾಡ್ತಾ ಇದ್ದಾಗ ಹೇಳ್ಬೇಕು.
ಈಗ ನನ್ನ ಮಗಳು ಆರಾಮಾಗಿ ಟಿವಿ ನೋಡ್ತಾ ಕೂತಾನೆ, ಅವನಿಗೆ ಗೊತ್ತಾ?
ಆ ಟಿವಿ ಇದ್ವಾ, ಹಾ, ಹಿಂಗೆ ಕಣದಲ್ಲಿ ರೇಡಿಯೋ ಹೊಕ್ಕೊಂಡು, ಹಾ, ಯಾವುದೋ ಪ್ರೋಗ್ರಾಮ್ ಕೇಳ್ಕೊಂಡು ಮಾಡೋ ಮಕ್ಕಳೆಲ್ಲ ಆಟ ಆಡ್ತಿರೋವು, ಏ ಅಲ್ಲಿ ಓಡ್ ಬರೋ ಹೆಂಗ್ ಕಲ್ಸಿರ ಅಂದ್ರೆ ಅಲ್ಲಿ ಬರ, ಏ ತುಣಿ ಬಿಡ ಚಪ್ಪಲಿ ಬಿಡಬಾರ್ದು ಅಂತಾರಲ್ಲ, ಅದೇ ಬಂದಿರ ನನಗೆ.
ಹಂಗಾಗಿ ಅವಾಗ ಮೋಸ್ಟ್ಲಿ ಈ ಥರ ಎಲ್ಲ ಟಿವಿ ಇದ್ದಿದ್ರೆ. ಇವಾಗ ಸಂಜೆ
ತುಣಿ ಎಲ್ಲ ಚಪ್ಪಲಿ ಹಾಕಿ ಹಂಗೆ ಕಾಣಕ್ ಬರಲ್ಲ,
ಆಗದು. ಅವಾಗ ಅಂಗ್ಳ ಸಾರ್ಸಿದ್ರು ಮನೆ ಮುಂದೆ ಚಪ್ಪಲಿ ಹಾಕೊಂಡು ಬಿಡ್ತಿರ್ಲಿಲ್ಲ ನಾವು, ಅದು ಹೊರಗಡೆನೆ ಬಿಡ್ತಿದ್ದಿದ್ದು.
ಅಲ್ಲಿಗೆ ಚಪ್ಪಲಿ ಬಿಡ್ತಿರಲ್ಲ. ಮತ್ತೆ ಆಗ ಮನೆ ಮುಂದೆ ಹಿಂಗ್ ಸಾರಿಸಿ ಮನೆ ಒಳಗೂ ಸಾರ್ಸಾರು, ಇನ್ನೂ ಹಿಂದಕ್ಕೆ ಹೋದ್ರೆ ಹಾ ಗಾರಿ ಇರ್ಲ್ವಲ್ಲ, ಇದ್ರಲ್ಲಿ ಸಾರಿಸ್ಬಿಟ್ರೆ.
ಅವಾಗೆಲ್ಲ ಗಾರೆ ಇರ್ಲಿಲ್ವಲ್ಲ, ಅವಾಗ ಮನೆ ಒಳಗೂ ಸಾರ್ಸರು. ನೆಲ ಸಾರ್ಸೋದು ಅಂತ ಅದೇ ಒಂದು ದೊಡ್ಡ ಕೆಲಸ ಅವಾಗ.
ಮತ್ತೆ ಇದನ್ನ ಸಗಣಿ ತಂದು ಒಳಗ್ ಸಾರಿಸಿ ಅನ್ನೋದು ಅಂದ್ರೆ ಈಗ ಈ ಛೀ ಆಯ್ತು.
ಇಲ್ಲ, ಸಗಣಿದೇನು ಸ್ಮೆಲ್ ಇರುತ್ತಲ್ಲ.
ಅಂಗಳದಲ್ಲಿ ನೋಡು, ಅಂಗಳದಲ್ಲಿ ಸಾರಿಸಿ ರಂಗೋಲಿ ಬಿಟ್ರೆ 8 ದಿವಸ ಆದ್ರೂ ಹಂಗೆ ಕಾಣುತ್ತೆ.
ಅಲ್ಲ,
ಸ್ನಾನ ಮಾಡಿ ವಿಭೂತಿ ಯಾಕೆಂದಂಗೆ.
ಸಗಣಿ ಸ್ಮೆಲ್ ತಗೊಂಡ್ರೆ ಈ ಶೀತ, ಕಫ, ಕೆಮ್ಮು ಇದೆಲ್ಲ ಬರಲ್ಲ ಅಂತ ಹೇಳ್ತಾರಪ್ಪ.
ಹಾ, ಮೊನ್ನೆ ಯಾವುದೋ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಅದರಲ್ಲಿ ಹೇಳ್ತಾ ಇದ್ದ ಒಬ್ಬ ಗೋಮಾತೆದೊಂದು ಫೋಟೋ ಬರುತ್ತೆ ನೋಡು.
ಯಾವ್ದು ಹೇಳಿದೆ? ಮುಕ್ಕೋಟಿ ದೇವರು ಒಂದೇ ಇದರಲ್ಲಿ ಇರ್ತಾರೆ.
ಹಾಂ, ಒಂದೇ ಇದರಲ್ಲಿ.
ಹಾಂ.
ಅದರಲ್ಲಿ ನಿಜವಾದ ಲಕ್ಷ್ಮಿ ಇರೋದು ಎಲ್ಲಿ ಹೇಳು?
ಎಲ್ಲಿ ಗಂಜ್ಲದಲ್ಲ, ಸಗಣಿಲ್ಲ.
ಸಗಣಿ ಗಂಜ ಆಗ್ತಾವಲ್ಲ, ಅಲ್ಲಿ ಲಕ್ಷ್ಮಿ ಕೊಟ್ಟಿರೋದು. ಹಾಲು ಏನು ಬರುತ್ತೆ ಅದಲ್ವಂತೆ ನಿಜವಾದ ಇದು ಲಕ್ಷ್ಮಿ.
ಹ್ಞೂ. ಲಕ್ಷ್ಮಿ.
ಲಕ್ಷ್ಮಿ ಇರೋದು ಸಗಣಿ ಮತ್ತೆ ಗಂಜಲದಲ್ಲಿ. ಅದನ್ನ ಹಿರೀಕರು ಹಂಗೆ ನೀಟಾಗಿ ಯೂಸ್ ಮಾಡೋರು. ಅಂದ್ರೆ ಗೊಬ್ಬರ ಗಂಜಲ ಇದೆಲ್ಲವ ಇದು ಮಾಡ್ಕೊಂಡು.
ಅಂದ್ರೆ ಅವಾಗ ಗೊತ್ತಿತ್ತು ಗೊಬ್ಬರದ ಪ್ರಾಮುಖ್ಯತೆ ಏನು ಅಂತ.
ಈಗ ಬರುತ್ತೆ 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 ಮುಂದಕ್ಕೆ, ಆಲ್ರೆಡಿ ಬಂದಾಯ್ತು ಈಗ.
ಇವಾಗ ಇಷ್ಟೇ ರಿಪೀಟ್ ಆಗುತ್ತಾ?
ಹಾ, ಇದಾಕಿ ಗೌರ್ಮೆಂಟ್ ಗೊಬ್ಬರ ಬಳಸಬೇಡಿ. ದನ ಎಷ್ಟು ಜನ ದನ ಕಟ್ಟರಾಗ, ಈಗ ದನ ಎಲ್ಲಿದ್ದಾವೆ? ಬರೀ ಜನವೇ ಆಗಿದ್ದಾರೆ.
ದನನೇ ಇಲ್ಲ.
ಹೋಗ್ತಾರ ನೀರದ ಚೆನ್ನಾಗಿ. ಜಾಸ್ತಿ ಆಯ್ತು ಅನ್ಕೊಂಡಿದ್ದೆ, ಕಡಿಮೆ ಆಯ್ತು.
ಕಣನ.
ಅಲ್ಲ ಅಲ್ಲ, ಈ ಸಗಣಿ ಗುಡಿ ಹಾಕಿದ್ದು
ಹ್ಞೂ.
ಕಣ ಮಾಡಿದ್ರೆ ನಾನು ಇಷ್ಟೇ ಅಲ್ಲಿವರೆಗೂ ಎಳ್ದೀನಿ. ಕಾಳು ಬಿದ್ದವು ಗುಡ್ಸಣಕ್ಕೆ.
ಹ್ಞೂ.
ಹಿಂಗೆ ಚೆನ್ನಾಗಿ ಹಿಂಗೆ ಮಾಡ್ಲ ಅಂದ್ರೆ ಎಕ್ಲಿ ಕೇಳು.
ಇನ್ನೊಂದ್ಸಲ ಏನು ಸಾರ್ಸೋದು ಬೇಡವಾ? ಒಂದೇ ಸಲ ಸಾಕಾ?
ಒಂದೇ ಬಗಡ
ಅದೇ ಒಕ್ಲಾಟ ಮಾಡ್ಕೊಳೋದಾದ್ರೆ ಸಾರಿಸ್ಕೋಬೇಕಿತ್ತು ಇನ್ನೊಂದು ರೌಂಡು.
ಎಳ್ಕಣ ಎಳ್ಕಣಕ್ಕೆ ಒಂದೊಂದ್ಸತಿ ಸರ್ಸ್ಕೊಳೋದು.
ಹ್ಞೂ, ಆವಾಗ ಒಂದೊಂದು ಕಣಕ್ಕೆ ಸಾರ್ಸ್ಕೊಳೋರು ನಮ್ಮ ಕಡೆ.
ಹ್ಞೂ
ಇನ್ನೇ ನಮ್ಮ ಕಡೆ ಕಿತ್ಕೊಳೋದಲ್ಲ,
ಹ್ಞೂ
ನಮ್ಮ ಕಡೆಯ ಬೇಗ ಕೀಳೋದಲ್ಲ ಕಣ, ಕಿತ್ಕೊಳಲ್ಲ. ಹಂಗಾಗಿ ಒಂದು ಒಕ್ಲಾಟಕ್ಕೆ ಸಾರ್ಸ್ಕೊಳೋರು.
ಕಣ ಅಂದರೆ ಅವನು ಕಂಚು ಕಂಚಿದ್ದಂಗೆ ಜಕ್ಕಣ ಕಣ ಜಕ್ಕಣ ಕಣ ಬಗ್ಡನು ಹಂಗೆ ಗಟ್ಟಿ ಕೊಡ್ತೀನಿ, ಗಟ್ಟಿಗ ಇದು ಮಾಡಲ್ಲ.
ಹ್ಞೂ. ಇದು ಈ ಕಡೆ ಗಟ್ಟಿ ಆಯ್ತು, ಈ ಕಡೆ ತಳು ಆಯ್ತಾ ಅಂತ
ಒಣಗಿರು ಸರಿ ಆಯ್ತು. ಬಡವ ಹಿಂಗೆ ಇಡಬೇಡ, ನೀರು ಕುಡಿಯುತ್ತೆ.
ಮಧ್ಯದಲ್ಲಿ ಒಡೆದೋಗಿರೋದು.
ಸರಿ ಬರ ನೋಡ್ಬೇಡ.
ಡಾಲಿ ಬಾ ಬಾ, ಮನೆಗೆ ಹೋಗೋಣ ಬಾ.
ತಬರೆ ತಬರೆ ಅದ ಸಗಣಿ ಮತ್ತೆ ಅದಕ್ಕೆ ಬಂದು ಬರ.
ಅದು ನನ್ನ ಬಿಟ್ಟು ಹೋಗಲ್ಲ. ಅದು ನೋಡಿ ಹೆಂಗೆ
ಡಾಲಿ ಅಕ್ಕ ಹೋಗಲ್ವಾ? ಚಾಲೆಂಜಾ?
ಚೂ ಚೂ ಅಂದರೆ ಹೋಗುತ್ತೆ. ನಮ್ಮದು ಡಾಲಿ ಹೆಂಗೆ ಗೊತ್ತಾ, ಯಾರು ಹೊರಗಡೆ ಇದ್ದೀವಿ ಅಂದರೆ ಅದು ನಮ್ಮ ಜೊತೆನೇ ಇರುತ್ತೆ.
ಬಾ, ಯಾರು ಇಲ್ಲ ಬಾ.
ಮನೆ ಹತ್ರ ಹೋಗ್ತಿದ್ದೀವಿ ಅಂದರೆ ಅವ್ರ ಜೊತೆ ಹೋಗಲ್ಲ.
ಇದು ಫ್ರೆಂಡ್ಸ್ ನಮ್ಮ ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.